ಒಮ್ಮೆ ಒಂದು ಅರಣ್ಯದಲ್ಲಿ ಹಲವು ಹಕ್ಕಿಗಳು ಸಂತೋಷವಾಗಿ ಜೀವನವನ್ನು ನಡೆಸುತ್ತಿವೆ. ಆದರೆ ಆ ಹಕ್ಕಿಗಳಲ್ಲಿ ಒಂದು ವಿಶೇಷ ಬಣ್ಣದ ಹಕ್ಕಿ ಅಷ್ಟೇ ಹೆಚ್ಚು ಶೂರವಾಗಿತ್ತು. ಅದರ ಮೈಮೇಲೆ ನಾನಾ ಬಣ್ಣಗಳಿದ್ದು ಅದನ್ನು ನೋಡಲು ಬಹಳ ಸುಂದರವಾಗಿತ್ತು. ಒಂದು ದಿನ ಒಂದು ದಾರಿ ತಪ್ಪಿದ ಬಾಲಕ ಅರಣ್ಯಕ್ಕೆ ಬಂದನು. ಆತನು ದಾರಿ ಕಂಡುಕೊಳ್ಳದೆ ಅತ್ತಿತ್ತ ಅಲೆಯಲು ಆರಂಭಿಸಿದನು. ಇದನ್ನು ಗಮನಿಸಿದ ಬಣ್ಣದ ಹಕ್ಕಿ ತನ್ನ ಸ್ನೇಹಿತರೊಡನೆ ಸೇರಿ ಬಾಲಕನನ್ನು ಸುರಕ್ಷಿತವಾಗಿ ಮನೆಗೆ ತಲುಪಿಸುವ ಯೋಚನೆ ಮಾಡಿತು. ಹಕ್ಕಿಗಳು ಬಾಲಕನಿಗೆ ದಾರಿ ತೋರಿಸಲು ಗಾಳಿಯಲ್ಲಿ ಹಾರುತ್ತಾ ಹೋಗಿ ಅವನನ್ನು ಅರಣ್ಯದ ಹೊರಗಿನ ರಸ್ತೆಯವರೆಗೆ ಕರೆದುಕೊಂಡು ಹೋದವು. ಬಾಲಕ ಸಂತೋಷದಿಂದ ಮನೆಗೆ ತಲುಪಿದನು. ಈ ಸುದ್ದಿ ಹಬ್ಬಿ ಎಲ್ಲಾ ಹಕ್ಕಿಗಳು ಶೂರ ಬಣ್ಣದ ಹಕ್ಕಿಯನ್ನು ಶ್ಲಾಘಿಸಿದವು. ಆ ದಿನದಿಂದ ಬಣ್ಣದ ಹಕ್ಕಿ ಅರಣ್ಯದ ನಾಯಕನಾಗಿ ಪರಿಗಣಿಸಲ್ಪಟ್ಟಿತು. ಅದರ ಧೈರ್ಯ ಹಾಗೂ ಸಹಾಯಧೋರಣೆಯ ಗುಣಗಳು ಎಲ್ಲರ ಮನಸ್ಸು ಗೆದ್ದವು. ಪಾಠ: ಒಳ್ಳೆಯ ಮನಸ್ಸು ಹಾಗೂ ಸಹಾಯಧೋರಣೆ ಯಾವಾಗಲೂ ಗೆಲುವು ತರುತ್ತದೆ.